ಒಂದು ಮಾತು ಹೇಳ್ತಾರೆ ಅವರು ಒಂದು ಮಾತು ಹೇಳ್ತಾ ಇದ್ರು ಮುಂದೂರದ ಜಾತಿಗಳು ಜಾತಿ ವ್ಯವಸ್ಥೆಯಲ್ಲಿ ಮುಂದೂರದವರು ಇದ್ದಾರಲ್ಲ ಅವರು ಜಾತಿಯ ಸಮ್ಮೇಳನಗಳನ್ನ ಮಾಡಿದ್ರೆ ಅದು ಜಾತಿ ಸಮ್ಮೇಳನಗಳಾಗ್ತವೆ ಹಿಂದುಳಿದವರು ಸಾಮಾಜಿಕವಾಗಿ ಹಿಂದುಳಿದವರು ಅವರು ಜಾತಿ ಸಮ್ಮೇಳನಗಳನ್ನು ಮಾಡಿ ಒಗ್ಗೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅದು ಜಾತಿ ಸಮ್ಮೇಳನಗಳಾಗಲ್ಲ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಮುಂದುವರೆದವರು ಮುಂದುವರೆದ ಜಾತಿಗಳಿದ್ದವರಲ್ಲ ಅವು ದಾರಿದ ಪುಸ್ತಕಂತ ಪ್ರಯತ್ನವನ್ನು ಮಾಡ್ತಾರೆ ಹಿಂದುಳಿದ ಜಾತಿಗಳು ಸಮ್ಮೇಳನ ಮಾಡ್ತಾರೆ ಜಾತಿ ಸಮ್ಮೇಳನ ಮಾಡ್ತಾರೆ ಎಲ್ಲಿ ಜಾತಿ ಹೋಗ್ತದೆ ಜಾತ್ಯತೀತ ಹೆಂಗಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ ಆದ್ರಿಂದ ಲೋಹಿಯವರು ಒಂದು ಸಾಮಾಜಿಕ ಚಿಂತಕರು ಅವರು ಅವ್ರು ಹೇಳಿರೋ ಮಾತು ಮೇಲ್ಗಡೆ ಜಾತಿಯವರು ಮುಂದುವರೆದ ಜಾತಿಯವರು ಜಾತಿ ಸಮ್ಮೇಳನಗಳನ್ನ ಮಾಡಿದ್ರೆ ಅದು ಜಾತಿ ಸಮ್ಮೇಳನ ಆಗ್ತದೆ ಹಿಂದುಳಿದ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ ಏನಪ್ಪ ಅಂತಂದರೆ ಸಾಮಾಜಿಕ ನ್ಯಾಯದ ರಥವನ್ನು ಇಲ್ಲಿವರೆಗೆ ಬಂದಿದ್ದೀನಿ ನಾನು ಅದನ್ನು ಹಿಂದಕ್ಕೆ ತಳ್ಳಕೆ ಹೋಗಬೇಡಿ ಯಾರು ಹಿಂದಕ್ಕೆ ತಳ್ಳಬಾರ್ದು ನಿಮಗೆ ಶಕ್ತಿ ಇದ್ರೆ ಮುಂದೆ ಕೇಳಿರಿ ನಿಮ್ಮ ಕೈಲಾದರೆ ಮುಂದೆ ಕೇಳಿರಿ ಹಿಂದಕ್ಕೆ ಮಾತ್ರ ತಳ್ಳಬೇಡಿ ಅದು ಸಮಾನ ಅವಕಾಶಗಳಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಆ ದಿಕ್ಕಿನಲ್ಲಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಇಲ್ಲಿ ತಿಂತಿಣಿ ಕಲಬುರಗಿ ವಿಭಾಗ ಎಂಥದ್ದು ಕಲ್ಯಾಣ ಕರ್ನಾಟಕ ವಿಭಾಗ ಈ ಭಾಗದಲ್ಲಿ ಇದ್ಕೊಂಡು ಅನೇಕ ವರ್ಷಗಳಿಂದ ಜಾತ್ಯತೀತ ಮಠವನ್ನು ಕಟ್ಟಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ಜೊತೆಗೆ ಶಿಕ್ಷಣ ಇದೆಯಲ್ಲ ಶಿಕ್ಷಣ ಯಾರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅವರಿಗೆ ಶಿಕ್ಷಣ ಸಿಕ್ಕದೇ ಹೋದರೆ ಅವರು ಪ್ರಗತಿ ಆಗಲ್ಲ ಶಿಕ್ಷಣ ಸಿಕ್ಕಿದ್ರು ಮಾತ್ರ ಪ್ರಗತಿ ಆಗೋದು ನಾವು ಮಠದ ಉದ್ದೇಶನೂ ಕೂಡ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಬೇಕು ಇನ್ನೊಂದು ಶಿಕ್ಷಣವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ನಾವೆಲ್ಲರೂ ಕೂಡ ಮಾನವರಾಗಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಮೂರನೇದು ಆಧ್ಯಾತ್ಮಿಕ ಕೆಲಸ ಮುಂದುವರಿಬೇಕು ಯಾವ ಧರ್ಮನೂ ಕೂಡ ಯಾವ ಧರ್ಮನೂ ಕೂಡ ಅದು ಹಿಂದೂ ಧರ್ಮ ಇರಲಿ ಬೌದ್ಧ ಧರ್ಮ ಇರಲಿ ಕ್ರೈಸ್ತ ಧರ್ಮ ಇರಲಿ ಇಸ್ಲಾಂ ಧರ್ಮ ಇರಲಿ ಸಿಖ್ ಧರ್ಮ ಇರಲಿ ಯಾವುದೇ ಧರ್ಮ ಇರಲಿ ಧರ್ಮ ಪರಸ್ಪರ ಪ್ರೀತಿ ಅಂತ ಹೇಳ್ ಪ್ರೀತಿಸಿ ಅಂತ ಹೇಳ್ಕೊಡ್ತದ ಹೊರತು ದ್ವೇಷಿ ಅಂತ ಹೇಳ್ಕೊಡೋದಲ್ಲ ಇದು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ ಪ್ರತಿ ಧರ್ಮದಲ್ಲೂ ಕೂಡ ನಮ್ಮ ಹಿಂದೂ ಧರ್ಮ ಇರ್ಬೋದು ಇನ್ಯಾವುದೇ ಧರ್ಮ ಇರಬಹುದು ಪ್ರೀತಿ ಅಂತ ಹೇಳ್ಕೊಡ್ತದ ಹೊರ್ತು ದ್ವೇಷಿ ಅಂತ ಹೇಳ್ಕೊಡ್ತದ ಯಾರನ್ನು ದ್ವೇಷಿ ಅಂತ ಹೇಳ್ಕೊಡಲ್ಲ ಪ್ರೀತಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಆಮೇಲೆ ಕೂಡ ಏನು ನಗ್ತಾ ಇದೆಯಲ್ಲ ಹಿಂದ್ಗಡೆನಾ ಅಲ್ಲ ನೀನು ಮುಂದ್ಗಡೆ ಕೂತ್ಕೊಂಡು ನಗ್ತಾ ಇದೀಯಲ್ಲ ಅದಕ್ಕೆ ಹೇಳಿದ್ದ ನಾನು ಪ್ರೀತ್ ಅಂತ ಹೇಳ್ಕೊಡ್ತದೆ ಅಂತೂ ದ್ವೇಷಿ ಅಂತ ಹೇಳ್ಕೊಡೋಲ್ಲ ಗೊತ್ತಾಯ್ತಾ ಅದರಿಂದ ಇಲ್ಲಿ ಸಿದ್ಧರಾ ಸಿದ್ದರಾಮಂದಪುರಿ ಸ್ವಾಮೀಜಿಯವರು ಶಿಕ್ಷಣ ಆಧ್ಯಾತ್ಮ ಮತ್ತು ಜಾತ್ಯತೀತ ಮನೋಭಾವವನ್ನು ಬೆಳೆಸ್ತಕ್ಕಂಥ ಅದು ಆಗಬೇಕು ಶಿಕ್ಷಣ ಆದಾಗ ಮಾತ್ರ ಸ್ವಾವಲಂಬಿಗಳಾಗಲಿಕ್ಕೆ ಸಾಧ್ಯ ಶಿಕ್ಷಣ ಇಲ್ಲದೇ ಹೋದರೆ ಗುಲಾಮಗಿರಿನಲ್ಲಿ ನರಳಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇನ್ನೂ ಅನೇಕ ಜನರಿಗೆ ಶಿಕ್ಷಣ ಸಿಕ್ಕಿದ್ರೂ ಕೂಡ ಆ ಗುಲಾಮ್ಗಿರಿ ಮನಸ್ಥಿತಿ ಇನ್ನೂ ಹೋಗಿಲ್ಲ ಅಂತಕ್ಕಂಥ ಮಾತುಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಗುಲಾಮಗಿರಿ ಮನಸ್ಥಿತಿ ಗುಲಾಮಗಿರಿ ಮನಸ್ಥಿತಿ ಅಂದ್ರೆ ಏನು ಈಗ ಮೇಲ್ಜಾತಿಯವನು ಒಬ್ಬ ಬಡವ ಬಂದರೂ ಕೂಡ ಅವನ್ನ ಸ್ವಾಮಿ ಅಂತ ಕರಿತೀವಿ ಅದೇ ಒಬ್ಬ ತಳ ಸಮುದಾಯದವನು ಶ್ರೀಮಂತನಾಗಿದ್ದರೂ ಕೂಡ ವಿದ್ಯಾವಂತನಾಗಿದ್ದರೂ ಕೂಡ ಅವನ್ನ ಸಿಂಗ್ಯುಲರ್ನಲ್ಲಿ ಮಾತಾಡಿಸ್ತೀವಿ ಇದು ಗುಲಾಮ್ಗಿರಿಯ ಸಂಕೇತ ಗುಲಾಮ್ಗಿರಿಯ ಮನಸ್ಥಿತಿ ಇದನ್ನು ಕಿತ್ತೆಸಿಬೇಕು ನಾವೆಲ್ಲರೂ ಕೂಡ ಸ್ವಾಭಿಮಾನಿಗಳಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಹಾಗಂತೇಳಿ ಇನ್ನೊಬ್ಬರನ್ನ ದ್ವೇಷಿಸಬೇಕು ವೈರತ್ವ ಮಾಡಬೇಕು ಅಂತಕ್ಕಂಥ ಮಾತುಗಳಲ್ಲ ಇನ್ನೊಬ್ಬರನ್ನ ಪ್ರೀತಿಸೇ ಸ್ವಾಭಿಮಾನಿಗಳಾಗಿ ಇರಬೇಕು ಪುರಿ ಸ್ವಾಮೀಜಿಯವರು ಕೂಡ ಸ್ವಾಭಿಮಾನಿಗಳಾಗಿದ್ದರು ಅಂತಕ್ಕಂಥದನ್ನು ಇವತ್ತು ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಎಲ್ಲ ಸಮಾಜಗಳು ಕೂಡ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು ಎಂಥ ಶಿಕ್ಷಣ ಪಡ್ಕೋಬೇಕು ಅಂತಂದರೆ ವೈಚಾರಿಕವಾದಂಥ ವೈಜ್ಞಾನಿಕವಾದಂಥ ಶಿಕ್ಷಣವನ್ನು ಪಡ್ಕೋಬೇಕು ಸುಮ್ಮನೆ ನಾನು ಎಮ್ ಎ ಮಾಡಿದ್ದೀನಿ ಬಿ ಎ ಮಾಡಿದ್ದೀನಿ ಬಿ ಎಸ್ ಸಿ ಮಾಡಿದ್ದೀನಿ ಲಾ ಮಾಡಿದ್ದೀನಿ ಎಮ್ ಎಸ್ ಸಿ ಮಾಡಿದ್ದೀನಿ ಅಂತಂದ್ರೆ ಪ್ರಯೋಜನ ಆಗಲ್ಲ ಡಾಕ್ಟ್ರೇಟ್ ಮಾಡಿದ್ದೀನಿ ಅಂದ್ರೆ ಪ್ರಯೋಜನ ಆಗಲ್ಲ ಆದರೆ ನಮ್ಮ ಶಿಕ್ಷಣ ಹೇಗಿರಬೇಕಪ್ಪ ಅಂತಂದರೆ ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಇರಬೇಕು ಅದಿದ್ದರೂ ಮಾತ್ರ ಪ್ರಯೋಜನ ಆಗುತ್ತೆ ನಾವು ಸಮ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯೋಜನ ಆಗುತ್ತೆ ಇಲ್ಲಿ ಹೋದಕ್ಕಾಗಲ್ಲ ಅದಕ್ಕೆ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ ಜಾತಿ ವ್ಯವಸ್ಥೆ ಯಾಕೆ ಹೋಗಿಲ್ಲ ಸ್ವಾತಂತ್ರ್ಯ ಬಂದಾಗ ನಮ್ಮ ಶಿಕ್ಷಣ ಹದಿನೈದು ಪರ್ಸೆಂಟ್ ಅಷ್ಟಿತ್ತು ಸ್ವಾತಂತ್ರ್ಯ ಬಂದಾಗ ನಮ್ಮ ಶಿಕ್ಷಣ ಹದಿನೈದು ಪರ್ಸೆಂಟ್ ಇತ್ತು ಈಗ ಎಪ್ಪತ್ತಾರು ಪರ್ಸೆಂಟ್ ಆಗಿದೆ ಎಪ್ಪತ್ತಾರು ಪರ್ಸೆಂಟ್ ಆಗಿದೆ ಶಿಕ್ಷಣ ಇನ್ನೂ ಯಾಕೆ ಜಾತಿ ಹೋಗಿಲ್ಲ ಕಾರಣ ಯಾಕಪ್ಪ ಅಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ ನಿಂತು ನೀರು ಜಡತ್ವದಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆ ಅದಕ್ಕೆ ಸಾಮಾಜಿಕ ಆರ್ಥಿಕ ಬದಲಾವಣೆಗಳಾದಾಗ ಮಾತ್ರ ನಮ್ಮ ಜಾತಿ ವ್ಯವಸ್ಥೆಗೂ ಕೂಡ ಬದಲಾವಣೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಎಷ್ಟು ವರ್ಷ ಆಯಿತು ಇವನಾರವ ಇವನಾರವ ಅಂತ ಹೇಳಿ ಎಂಟುನೂರ ವರ್ಷಗಳಾಯಿತು ಎಂಟುನೂರ ವರ್ಷಗಳಿಂದ ಜಾತಿ ಹೋಗಿಲ್ಲ ಅದರಿಂದ ಕೆಲವರು ಹೆಮ್ಮೆ ಪಡುತ್ತಾರೆ ಜಾತಿ ಸೂಚಕ ಹೆಸರುಗಳ ಲೆಟ್ಗಳೆ ಜಾತಿ ಹೆಮ್ಮೆ ಪಡಬಹುದು ಅವೆಲ್ಲ ಯೂಟ್ಯೂಬರ್ ಅವೆಲ್ಲ ಈ ಜಾತಿ ಸೂಚಕ ಇಟ್ಕೊಳ್ಳಲೇ ಮಾಡುವುದು ವಿದ್ಯಾವntರಾದ ಮೇಲೆ ವೈಜ್ಞಾನಿಕತೆ ವೈಚಾರಿಕತೆಯನ್ನು ಬೆಳೆಸಿಕೊಳ್ಳತಕ್ಕಂತ ಕೆಲಸ ಆಗುತ್ತೆ ಈಗ ಬಸವಣ್ಣ ಹೋರಾಡೋದು ಯಾವುದು ಕರ್ಮ ಸಿದ್ಧಾಂತ ತಿರಸ್ಕಾರ ಮಾಡಿದ್ರು ಕರ್ಮ ಸಿದ್ಧಾಂತ ತಿರಸ್ಕಾರ ಮಾಡೋದು